ನಮ್ಮ ಗದಗ ಜಿಲ್ಲಾ ಅಧ್ಯಕ್ಷರು ಸೋಮು ಗುಡ್ಡಿ, ಆಮೇಲೆ ಗದಗ ಶಹರ ಗೌರವಾಧ್ಯಕ್ಷರಾದಂಥ ಶಿವ ಶಿವಯೋಗಿ ಹಿರೇಮಠ, ಸತೀಶ್ ಕುಂಬಾರ, ಸುದೀಪ್ ಗಡಾದ, ಮುಂಡರಗಿ ತಾಲೂಕು
ಬಾಯ ಸ್ವಲ್ಪ ಬಂದ್ ಮಾಡಂತ ಹೇಳ್ರಿ ಅವ್ರಿಗೆ.
ಅರೆ ಬಾಯಾಗ ಬಂದ್ ಮಾಡ್ರಿ.
ಅಧ್ಯಕ್ಷರು ಮಹಾಲಿಂಗಯ್ಯ ಹಿರೇಮಠ ಅವರು ಮತ್ತು ಕಿರಣ್ ಹಿರೇಮಠ ಅವರು,
ಅವ್ರಿಗೆ ಹೆಂಗೆ ಹೇಳಿಲ್ಲ ಅಂತ
ಮಲ್ಲಿಕಾರ್ಜುನ ಹಂದ್ರಳ್ಳಿ. ಸರ್, ವಿಷಯಕ್ಕೆ ಬಲ್ರಿ.
ಅವ್ರ ಬಂದು ಹೋಗ್ರಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಪತ್ರಿಕಾಗೋಷ್ಠಿ ಉದ್ದೇಶ ಏನಂದ್ರೆ, ಸಮಸ್ತ ಈ ಜಗತ್ತಿನಲ್ಲಿ ವಾಸಿಸುತ್ತಿರುವ ಎಲ್ಲ ಹಿಂದೂ ಬಾಂಧವರು ಗೋವನ್ನ ಮಾತೆ ಎಂದು ನಾವು ಪೂಜೆ ಮಾಡ್ತೀವಿ. ಇವತ್ತ ಆ ಮಾತೆಯನ್ನ ಒಂದು ಆಹಾರ ಪದ್ಧತಿ ಅಂತ ಹೇಳಿ ಅದನ್ನ ಪ್ರತಿನಿತ್ಯ ಕೊಲ್ಲುವಂತ ಕೊಲ್ಲುವಂಥದ್ದು ನಡೀತಾ ಇದೆ. ನಾವು ಕೂಡ ಹಿಂದೂ ಸಂಘಟನೆಯವರು ಕೆಲವು ಸಂದರ್ಭದೊಳಗೆ ಹೋರಾಟ ಅಂತ ಬರ್ತೀವಿ ಮತ್ತು ಆ ವಿಷಯನ ಅಲ್ಲೇ ಮೊಟಕುಗೊಳಿಸಿ ಹೋಗ್ತಾ ಇದ್ದೀವಿ. ಅದಕ್ಕೆ ಹೀಗಾಗಬಾರ್ದು. ಅಟ್ಲೀಸ್ಟ್ ನಮಗ ರಾಜ್ಯದಾಗ ಏನು ಮಾಡೋಕ್ಕಾಗ್ಲಿಕ್ಕಿಲ್ಲ, ದೇಶದಾಗ ಏನು ಮಾಡೋಕ್ಕಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅಟ್ಲೀಸ್ಟ್ ನಮ್ಮ ಜಿಲ್ಲೆ ಒಳಗಾದರೂ ಕೂಡ ಸಂವಿಧಾನಿಕವಾಗಿ ತಡೆಯುವಂಥ ಕೆಲಸವನ್ನ ಶ್ರೀರಾಮ ಸೇನೆ ಸಂಘಟನೆ ಮಾಡಬೇಕು ಅಂಥೇಳಿ ಈಗಾಗಲೇ ತನ್ನ ಒಂದು ಸಭೆಯಲ್ಲೇ ನಿರ್ಣಯ ತಗೊಂಡಿದೆ. ಬೆಟಗೇರಿಯ ಬಸ್ ಸ್ಟ್ಯಾಂಡ್ ಮತ್ತು ಹತ್ತಿಕಾಳು ಕೂಟು, ಟಂಗಾ ಕೂಟು, ಇನ್ನೂ ಹಲವಾರು ಪ್ರದೇಶಗಳಲ್ಲಿ ಸುತ್ತಾಡಿ ಅವನ್ನ ಹಿಡಿದು ಕೊನೆಗೆ ನಮ್ಮ ಕಾಟನ್ ಸೇಲ್ಸ್ ಸೊಸೈಟಿ ಬಾಜು ಒಂದು ಕಾರ್ನರ್ ಇತ್ತಲ್ರಿ, ಟ್ರಾಫಿಕ್ ಸ್ಟೇಷನ್ ಹೋಗು ಮಗ್ಗಲ್ದೊಳಗೆ, ಅಲ್ಲೇ ಫೈನಲ್ ಡೆಲಿವರಿ ಅಲ್ಲಿಂದ ಆಗೈತೆ.
ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರ ಇಪ್ಪತ್ನಾಲ್ಕರಂದು ಮುಂಡರಗಿಯಲ್ಲಿ ನಡೆಯುವ ಮುಸ್ಲಿಂ ಜಮಾತ್ನಲ್ಲಿ ಗೋ ಹತ್ಯೆ ನಿಷೇಧಿಸಬೇಕು, ರಾಜೀವ್ ಖಾನಪ್ಪನವರ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸರ್ಕಾರ ಹಾಗೂ ಪೊಲೀಸ್ ವಿರುದ್ಧ ಹರಿಹಾಯ್ದರು. ಪೊಲೀಸ್ ಇಲಾಖೆ ಅಧಿಕಾರಿಗಳು ನಾವು ಮಾತೆ ಅಂತ ಪೂಜೆ ಮಾಡುವ ಗೋ ಮಾತೆಯನ್ನು ಹತ್ಯೆ ಮಾಡುವವರ ವಿರುದ್ಧ ಕ್ರಮ ಕೈಗೊಳ್ಳಲ್ಲ ಅಂದ್ರೆ ಅವರು ನಾವು ಹತ್ಯೆ ಮಾಡಲು ಕಷಾಯಿ ಖಾನೆಗೆ ತೆಗೆದುಕೊಂಡು ಹೋಗುವವರನ್ನು ಹಿಡಿದ್ರೆ ನಮ್ಮ ಮೇಲೆ ಕೇಸ್ ಹಾಕ್ತಾರೆ.
ಏನು ನೋಡೀನಿ ಅವರೆಲ್ಲ, ನಾನು ಹೆಸರು ಹೇಳಿದ್ರೆ ಚಲೋ ಅಲ್ಲ, ಯಾಕಂದ್ರೆ ರೌಡಿಗಳಲ್ಲ ಅವ್ರೆ, ಮತ್ತು ನನಗೂ ಸಮಸ್ಯೆ ಮಾಡಬಾರ್ದು. ಹಾಗಾಗಿ ರೌಡಿ ಶೀಟರ್ ಅದು ಅಲ್ಲಿ ಕ್ಯಾಮ್ರಾ ತೆಗೆದ್ರೆ ಗೊತ್ತಾಗುತ್ತೆ ಪೊಲೀಸ್ ಇಲಾಖೆ ಕಡೆದು.
ಅಂದ್ರೆ ಅವ್ರ ಹೆಸರು ಹೇಳಿದ್ರೆ ಭಯ ನಿಮಗೂ ಏನಾದ್ರು.
ಏ ಮತ್ತಲ್ರಿ ರೌಡಿಗಳ ರೌಡಿಗಳನ್ನು ಭಯ ಪಡಲೇಬೇಕು ಪ್ರತಿಯೊಬ್ಬನು. ಇಲಾಖೆಯವರೇ ಭಯ ಪಡ್ತಿರ್ತಾರೆ ಒಮ್ಮೆ, ನಮ್ಮಂಥವ್ರೇನ್ರಿ ಸಾಮಾನ್ಯ ಜನರು. ಹಂಗೆ ನಮಗೆ ರಾಮಸೇನಾ ಅಧ್ಯಕ್ಷರು ಅಂತ ಕರಿಬೋದು ಅಷ್ಟೇ, ಆದ್ರೆ ರೌಡಿಗಳಿಗಿರುವಂಥ ಶಕ್ತಿ ನಮಗಿರ್ಬೇಕಲ್ಲ. ಹಾಗಾಗಿ ರೌಡಿಗಳ ಹೆಸರು ಬೇಡ. ಆದ್ರೆ ನೇರವಾಗಿ ಯಾರು ಪಾಲ್ಗೊಂಡ್ರು ಅನ್ನೋದು ಹೇಳಿದ್ವಿ. ನೇರವಾಗಿ ಇಂಥವ್ರು ಪಾಲ್ಗೊಂಡ್ರ, ಇವರೇ ನಿಂತ ಅವನು ಹಿಡಿಸ್ಯಾರ. ಮತ್ತು ಹದಿಮೂರು ಗೋಗಳನ್ನು ಒಯ್ದಾರೆ. ಇನ್ನು ರಾಜಕಾರಣಿ
ಮೆಂಬರ್ ಮೆಂಬರ್ ಯಾರು, ಅವ್ರ ರೌಡಿ ಶೀಟರ್ಗಳು ಯಾರು, ಹೆಸರು ಹೇಳೇ ಇಲ್ಲ.
ಆ, ನಗರಸಭಾ ಸದಸ್ಯರು ಆ, ನಮಾಜಿ ಮೆಂಬರ್, ವಾರ್ಡ್ ನಂಬರ್ ಹದಿನೆಂಟರದ ಆ ನಮಾಜಿ ಮೆಂಬರ್ ಅವರು ಬೆಳ್ಳ ಬೆಳತನಕ ಅಡ್ಡಾಡ್ಯಾರ. ಮತ್ತು ಪೊಲೀಸ್ ಇಲಾಖೆ ಸಿ ಸಿ ಕ್ಯಾಮರಾ ತೆಗೆದು ನೋಡ್ಬೇಕು, ಅವ್ರದ್ದೇನು ಕೆಲಸ ಬೆಳತನಕ ಅಡ್ಡಾಡೋದು. ಅಕಸ್ಮಾತ್ ರಾಜು ಖಾನಪ್ಪನವ್ರು ಹನ್ನೆರಡು ಗಂಟೆಗೆ ಬಂದಂದ್ರೆ ಏ ರಾಜು ಮನೆಗೆ ನಡ್ರಿ ಅಂತ ಕಳಿಸ್ತಾರೆ. ಆ ಕಳ್ಸಿದ ಉದಾಹರಣೆ ಐತಿ. ಭಾಳಷ್ಟು ಅಧಿಕಾರಿಗಳು ಪ್ರೀತಿಯಿಂದನೂ ಕಳ್ಸಾರ, ಮತ್ತು ಕಾನೂನಾತ್ಮಕಕ್ಕೂ ಮನೆಗೆ ಹೋಗೋ ಇಷ್ಟು ಗಂಟೆಗೆ ಯಾಕೆ ಬೆಳತನಕ ಅಡ್ಡಾಡಿ ಅಂತ ಬೈದೂ ಕಳಿಸ್ತಾರ. ಆದ್ರೆ ಈ ವ್ಯಕ್ತಿಗೆ ಯಾಕೆ ಬೆಳತನಕ ಬಿಟ್ಟಿದ್ದು? ಇನ್ನ ಒಬ್ಬ ಶ್ರೀರಾಮ ಸೇನೆ ಸಂಘಟನೆ, ಆಕ್ಚುಲಿ ನಾವು ಯಾರು ಕೂಡ ನೋಡಿಲ್ಲ, ನಾವು ಯಾರಿಗೂ ಹೊಡೆದು ಅರ್ಥ ಅವಸ್ಥೆ ಮಾಡಿಲ್ಲ, ಬಡ್ದಿಲ್ಲ, ಏನು ಸುಡುಗಾಡಿಲ್ಲ. ಅದೇ ಕಾನೂನು ಹೇಳುತ್ತ ಗೋಗಳನ್ನ ಸುಮ್ಮನೆ ಎಲ್ಲಿ ಬೇಕಲ್ಲಿ ಕಡಿಯೋ ಹಂಗಿಲ್ಲ, ಅದಕ್ಕಾಗಿಯೇ ಒಂದು ಕಷಾಯಖಾನೆ ಮಾಡಿರ್ತಾರ, ಅಲ್ಲೇ ಅವನ್ನ ವಧೆ ಮಾಡ್ಬೇಕಂತ ಐತಿ. ಆ ವಧೆ ಜಾಗ ಬಿಟ್ಟು ವಧೆ ಮಾಡಿದ್ರೆ ಕಾನೂನು ಐತಿ, ಅವ್ರನ್ನ ಬಂಧನ ಮಾಡಿಸ್ಬೇಕು, ಅವ್ರ ಇಂತಿಷ್ಟು ಕೇಸ್ ಹಾಕ್ಬೇಕು, ಆ ಗಾಡಿಗಳನ್ನು ಸೀಸ್ ಮಾಡ್ಬೇಕು. ಮತ್ತ ನಿಮ್ಗೆ ಇನ್ನೊಂದು ಗೊತ್ತಿರಲಿ, ಈ ಗೋಗಳ ಸಾಗಾಟ ಮಾಡ್ತಾವ ಗಾಡಿ, ಆ ಗಾಡಿಗೆ ನಂಬರ್ ಪ್ಲೇಟ್ ಇರಂಗಿಲ್ಲ. ಈ ಟ್ರಾಫಿಕ್ ಪೊಲೀಸರು ಒಬ್ಬ ಏನಾರ ಹೆಲ್ಮೆಟ್ ಹಾಕಿಲ್ಲ ಅಂದ್ರೆ ಅವ್ನ ಹೆಂಗ್ ನಿಂದ್ರಸ್ತಾರ ಹೇಳ್ರಿ? ರಸ್ತೆದಾಗ ಹೋಗುವ ಹೊತ್ನ್ಯಾಗ ಚಾವಿ ಕಸ್ಕೊಂಡಿದ್ ನೋಡಿರಿ, ಗಾಡಿ ಬಿದ್ದಿದ್ ನೋಡಿರಿ, ಬಡಗಿ ತೊಗೊಂಡು ಹೊಡೆದಿದ್ ನೋಡಿರಿ ನಾವು. ಮತ್ತೆ ಇಂಥವೆಲ್ಲ ಹೋಗೋತ್ನಾಗ ಇವ್ರೇನ ಕಣ್ಣಿಗೇನ ಕರೆ ಚಸ್ಮಾ ಹಾಕೊಂಡು ಕುಂತಿರ್ತಾರೇನು? ಎರಡ್ ಸಾವಿರದ ಹದಿನಾರವರೆಗೂ ಇಲ್ಲೇ ಕೇವಲ ಐದುನೂರ ಇಪ್ಪತ್ತೆರಡು ಗೋವುಗಳನ್ನ ವಧೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಎಷ್ಟು? ಐದುನೂರ ಇಪ್ಪತ್ತೆರಡು. ಹಂಗಾದ್ರೆ ಇಲ್ಲಿ ಮುಸಲ್ಮಾನರು, ಇಲ್ಲಿ ಗೋ ಭಕ್ಷಕರು ಯಾರದಾರಲ್ಲ, ಅವ್ರ ಪಾಪ ಏನು ಒಂದೊಂದು ಒಂದೊಂದು ಪೀಸ್ನಾಗ ಹಂಚ್ಕೊಂಡು ಆರಾಮಾಗಿ ತಿಂತಾರ. ಇನ್ನ ಅದು ವಧೆ ಆತು ಅಂತ ಇಟ್ಕೋರಿ. ವಧೆ ಆದ ನಂತರ ಇದು ಈ ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಕಳಿಸ್ಬೇಕು ಅಂದ್ರ ಅದಕ್ಕ ಗಾಡಿ ವ್ಯವಸ್ಥೆ ಒಳಗ ಫ್ರಿಡ್ಜ್ ಇರಬೇಕು, ಅದನ್ನ ತಂಪಾದ ಇದ್ರೊಳಗೆ ಇಟ್ಕೊಂಡು ಹೋಗ್ಬೇಕು ಅಂತ ಕೂಡ ಕಾನೂನು ಇದೆ. ಎಲ್ಲೇ ಈ ಕಾನೂನನ್ನ ಪಾಲನೆ ಮಾಡ್ತಾ ಇದ್ದಾರೆ ನಿಮಗ್ ಗೊತ್ತಿರ್ಲಿ.
ನಮಗೆ ಕಾನೂನು ಓದಿ ಅಂತ ಪಾಠ ಮಾಡ್ತಾರೆ, ಆದರೆ ಗೋವುಗಳನ್ನು ಯಾವ ರೀತಿ ಸಾಗಣೆ ಮಾಡಬೇಕು, ಅದರ ಗಾಡಿಯಲ್ಲಿ ಏನೇನು ಇರಬೇಕು, ಹೇಗೆ ಅನ್ನುವುದು ಅವರಿಗೆ ಗೊತ್ತಿಲ್ಲ. ನಾವು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಕೂಡ ಇದರ ಬಗ್ಗೆ ಗಮನ ಹರಿಸಬೇಕು. ಈಗಾಗಲೇ ಬೇರೆ ಬೇರೆ ಜಿಲ್ಲೆಗಳಿಂದ ನೂರಾರು ಗೋವುಗಳನ್ನು ತಂದಿದೆ ಅಂತ ಕೇಳಿ ಬಂದಿದ್ದು, ನಾವು ದಿನಾಂಕ ಇಪ್ಪತ್ತೆಂಟರಂದು ಒಂದೇ ಒಂದು ಗೋವು ಹತ್ಯೆ ನಡೆದರೂ ನಾವು ಶ್ರೀರಾಮ ಸೇನೆ ವತಿಯಿಂದ ಅವರ ಇಸ್ತಿಮಿಗೆ ನುಗ್ಗುತ್ತೇವೆ ಅಂತ ಎಚ್ಚರಿಕೆ ನೀಡಿದರು.
ಮತ್ತ ಒಬ್ಬ ಕಾಂಗ್ರೆಸ್ಸಿನ ನಗರಸಭಾ ಸದಸ್ಯ ಬೆಳ್ಳ ತನಕ ಇಲ್ಲಿಯ ಕೆಲ ರೌಡಿ ಶೀಟರ್ಗಳನ್ನು ಹಿಡ್ಕೊಂಡು ಅವನ್ನ ಇವು ನನ್ನವು ನನ್ನವು ಅಂತ ಹೇಳಿ ಹಿಡ್ಕೊಂಡು ಹೋಗ್ಯಾರ. ಅವಾಗ ಇಲ್ಲಿಯ ಸ್ಥಳೀಯ ಪೊಲೀಸ್ ಠಾಣೆಗೆ, ಠಾಣಾಧಿಕಾರಿಗಳಿಗೆ ನಾನೇ ಸ್ವತಃ ಫೋನ್ ಹಚ್ಚೀನಿ, ಇವ್ರು ಯಾರು ಅಂತಂದು. ಇಲ್ಲ, ಅವ್ರು ಒಂದಿಷ್ಟು ಮಂದಿ ಬಿದ್ವಂತಾರ್ರಿ ಅಂತ ಹೇಳಿ. ಹಾಗಾದ್ರೆ ಮುಸಲ್ಮಾನರ ಗೋಗಳನ್ನ ಸಾಕೋದ ಖರೆ ಇದ್ರ ತಮ್ಮ ಮನೆಯೊಳಗೆ ಸಾಕ್ಲಿ, ಯಾಕೆ ರಸ್ತೆ ಒಳಗೆ ಬಿಟ್ರಿ ಇವ್ರನ್ನ? ಇನ್ನ ಕಾಂಗ್ರೆಸ್ ನಗರಸಭಾ ಸದಸ್ಯರು, ಸದ್ಯ ಪ್ರೆಸೆಂಟ್ ಇದ್ದಂತ ನಗರಸಭಾ ಸದಸ್ಯರು.